ತರಕಾರಿಯ ತುಂಡುಗಳೊಂದಿಗೆ ಮೊಳಕೆ ಬರಿಸಿದ ಕಡಲೆ, ಹೆಸರು ಇಲ್ಲವೇ ಬಟಾಣಿ ಕಾಳುಗಳನ್ನು ಬೇಕಿದ್ದರೆ ಸೇರಿಸಿಕೊಳ್ಳಬಹುದು. ಇಲ್ಲವೇ ನೀರಿನಲ್ಲಿ ಹಾಕಿ ನೆನೆಸಿದ ಬೇರೆ ಬೇರೆ ಬಗೆಯ ಬೇಳೆಗಳನ್ನು ಸೇರಿಸಿಕೊಳ್ಳಬಹುದು. ಇಲ್ಲದೆ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಶುಂಠಿ ಮತ್ತು ಹಸಿಮೆಣಸಿನಕಾಯಿಗಳನ್ನು ಚಿಕ್ಕದಾಗಿ ಕತ್ತರಿಸಿ ಹಾಕಬಹುದು. ಖಾರ ಹೆಚ್ಚು ಬೇಕಿಲ್ಲವಾದರೆ ಮೆಣಸಿನಕಾಯಿಯನ್ನು ಎರಡು ಸೀಳಿ ಹಾಕಬಹುದು. ಹೀಗೆ ಮಾಡಿದಲ್ಲಿ ಊಟ ಮಾಡುವಾಗ ಅದನ್ನು ಬೇರ್ಪಡಿಸಲು ಸುಲಭವಾಗುತ್ತದೆ. ಹುರಿದ ನೆಲಗಡಲೆಯನ್ನು ಸ್ವಲ್ಪ ಜಜ್ಜಿ ಪುಡಿ ಮಾಡಿ ಹಾಕಿದರಾದರೆ ಕೋಸಂಬರಿಗೆ ಬೇರೆ ಒಂದು ರುಚಿ ಬರುತ್ತದೆ. ಸ್ವಲ್ಪ ಮೆಣಸಿನಕಾಯಿ ಪುಡಿಯನ್ನು ಬೇಕಿದ್ದರೆ ಸೇರಿಸಿಕೊಳ್ಳಬಹುದು. ಆದರೆ ಈ ಮಸಾಲೆಗಳಲ್ಲಿ ಕೆಲವನ್ನು ಮಾತ್ರವೇ ರುಚಿಯನ್ನನುಸರಿಸಿ ಹಾಕಬೇಕಲ್ಲದೆ ಒಂದೇ ಕೋಸಂಬರಿಗೆ ಇವೆಲ್ಲವನ್ನೂ ಹಾಕಬಾರದು. ಕೋಸಂಬರಿಗೆ ಸಾಸಿವೆ ಒಗ್ಗರಣೆ ಹಾಕುವುದಾದರೆ ಅದು ಸ್ವಲ್ಪ ತಣ್ಣಗಾದ ಮೇಲೆ ಹಾಕಬೇಕು. ಯಾಕೆಂದರೆ ಬಿಸಿ ಬಿಸಿಯಾಗಿರುವ ಒಗ್ಗರಣೆಯನ್ನು ಅದರ ಮೇಲೆ ಹಾಕಿದರೆ ಕೋಸಂಬರಿಯ ರುಚಿ ಕೆಟ್ಟೀತು. ಒಗ್ಗರಣೆಗೆ ಹೊಸ ತುಪ್ಪವನ್ನು ಬಳಸಿದರೆ ಚೆನ್ನಾಗಿರುತ್ತದೆ. ಕೋಸಂಬರಿಯಲ್ಲಿ ಬಳಸುವುದಕ್ಕಾಗಿ ಹೆಸರು, ಕಡಲೆ ಮೊದಲಾದ ಕಾಳುಗಳನ್ನು ಮೊಳಕೆ ಬರಿಸಲು ಅವನ್ನು ಮೊದಲಿಗೆ ಒಂದು ದಿವಸ ನೀರಿನಲ್ಲಿ ನೆನೆಸಬೇಕು. ಮಾರನೇ ದಿವಸ ಈ ಕಾಳುಗಳನ್ನು ನೀರಿನಿಂದ ತೆಗೆದು ಒಂದು ಬಟ್ಟೆಯಲ್ಲಿ ಸಡಿಲವಾಗಿ ಕಟ್ಟಬೇಕು. ಆಮೇಲೆ ಈ ಕಟ್ಟಿನ ಮೇಲೆ ಒಂದು ತೂಕವಾಗಿರುವ ವಸ್ತುವನ್ನಿರಿಸಿ ಮೊಳಕೆ ಬರಲು ಬಿಡಬೇಕು. ಒಂದು ಒಂದೂವರೆ ದಿವಸ ಹೀಗೆ ಇರಿಸಿದರಾದರೆ ಕಾಳುಗಳು ಬಟ್ಟೆಯೊಳಗೆ ಚೆನ್ನಾಗಿ ಮೊಳೆತುಕೊಳ್ಳುತ್ತವೆ. ಆಮೇಲೆ ಮೊಳೆಯದೆ ಗಟ್ಟಿಯಾಗಿ ಉಳಿದಿರುವಂತಹ ಕಾಳುಗಳನ್ನು ಅವುಗಳನ್ನು ಬೇರ್ಪಡಿಸಿ ಮೊಳಕೆ ಬಂದವುಗಳನ್ನಷ್ಟೇ ಕೋಸಂಬರಿಯಲ್ಲಿ ಬಳಸಬೇಕು. ಹೀಗೆ ಮೊಳಕೆ ಬಂದಿರುವ ಕಾಳುಗಳಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಉಪ್ಪು ಮತ್ತು ತೆಂಗಿನಕಾಯಿ ತುರಿಗಳನ್ನು ಹಾಕಿ ಒಂದು ಒಗ್ಗರಣೆ ಹಾಕಿದರೆ ಅದರದ್ದೇ ಕೋಸಂಬರಿ ಸಿದ್ಧವಾಗುತ್ತದೆ. ಚಟ್ಣಿ ಮತ್ತು ತಂಬುಳಿ. ಸಾಮಾನ್ಯವಾಗಿ ತಂಬುಳಿ ಸ್ವಲ್ಪ ನೀರಾಗಿರ್ತದೆ ಮತ್ತು ಚಟ್ನಿ ಸ್ವಲ್ಪ ಗಟ್ಟಿಯಾಗಿರುತ್ತದೆ. ನೆನೆ ಹಾಕಿದ ಹಸಿ ಕಡಲೆಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಪುದೀನ ಸೊಪ್ಪು ಮೊದಲಾದವುಗಳಲ್ಲಿ ಯಾವುದಾದ್ರು ಒಂದನ್ನು ಬಳಸಿ ಚಟ್ನಿ ಮಾಡಬಹುದು. ಇವುಗಳೊಂದಿಗೆ ಮಸಾಲೆಗಳಾಗಿ ಹಸಿಮೆಣಸಿನಕಾಯಿ, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ಹಣ್ಣುಗಳನ್ನು ಬಳಸಬಹುದು. ಇದನ್ನೆಲ್ಲ ಸೇರಿಸಿ ತರಿತರಿಯಾಗಿ ರುಬ್ಬಿದರೆ ಊಟಕ್ಕೆ ಮತ್ತು ತಿಂಡಿಗಳೊಂದಿಗೆ ನಂಜಿಕೊಳ್ಳಲು ಚಟ್ನಿ ಸಿದ್ಧವಾಗುತ್ತದೆ. ರುಚಿಗೆ ಬೇಕಿದ್ದರೆ ಸ್ವಲ್ಪ ಬೆಲ್ಲ ಸೇರಿಸಿಕೊಳ್ಳಬಹುದು. ತೆಂಗಿನಕಾಯಿಯ ತುರಿದೊಂದಿಗೆ ಶುಂಠಿ, ನೀರುಳ್ಳಿ, ನೆಲ್ಲಿಕಾಯಿ ಮೊದಲಾದವುಗಳಲ್ಲಿ ಯಾವುದಾದರೂ ಒಂದನ್ನು ಬಳಸಿ ರುಚಿ ರುಚಿಯಾದ ತಂಬುಳಿಯನ್ನು ತಯಾರಿಸಬಹುದು. ಇವನ್ನು ತೆಳ್ಳಗೆ ಮಾಡುವುದಕ್ಕಾಗಿ ನೀರಿನ ಬದಲು ಸಿಹಿ ಮಜ್ಜಿಗೆಯನ್ನು ಬಳಸಿದರೆ ಚೆನ್ನಾಗಿರುತ್ತದೆ. ಸಿಹಿ ತಂಬುಳಿಯನ್ನು ತಯಾರಿಸಲು ಒಂದು ಚಮಚ ಮೆಂತೆಯನ್ನು ಒಂದು ಗಂಟೆಯಷ್ಟು ಹೊತ್ತು ನೆನೆಸಬೇಕು. ಆಮೇಲೆ ಇದಕ್ಕೆ ಅರ್ಧ ತೆಂಗಿನಕಾಯಿಯ ತುರಿಯನ್ನು ಸೇರಿಸಿ ರುಬ್ಬಬೇಕು. ಇದಕ್ಕೆ ನಾಲ್ಕು ಚಮಚೆಯಷ್ಟು ಬೆಲ್ಲದ ಪುಡಿ ಸೇರಿಸಿ ರುಬ್ಬಬೇಕು. ಆಮೇಲೆ ಇದಕ್ಕೆ ಒಂದು ಕಪ್ಪು ಮೊಸರು ಸೇರಿಸಿ ಕದಡಿದರಾದರೆ ರುಚಿ ರುಚಿಯಾದ ಸಿಹಿ ತಂಬುಳಿ ಸಿದ್ಧವಾಗುತ್ತದೆ. ಸಾಸಿವೆ ಊಟದಲ್ಲಿ ಬಳಸುವ ಇನ್ನೊಂದು ಸಿಹಿಯಾದ ತಿನಿಸೆಂದರೆ ಸಾಸಿವೆ. ಇದನ್ನು ಬೇಯಿಸಿದ ಬಟಾ ಬೀಟ್ರೂಟಿನಿಂದಲೂ ತಯಾರಿಸಬಹುದು. ಆದರೆ ಸಾಮಾನ್ಯವಾಗಿ ಬೇಯಿಸದ ಚಿಕ್ಕ ಮಾವಿನ ಹಣ್ಣುಗಳಿಂದ ಇವನ್ನು ತಯಾರಿಸುವುದೇ ಹೆಚ್ಚು. ಈ ಹಣ್ಣುಗಳು ಬಹಳ ಚಿಕ್ಕವಾಗಿ ಸ್ವಲ್ಪ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತದೆ. ಎಂಟು ಹತ್ತು ಚಿಕ್ಕ ಮಾವಿನ ಹಣ್ಣುಗಳನ್ನು ಆರಿಸಿ ಅವುಗಳ ತೊಟ್ಟು ತೆಗೆದು ಚೆನ್ನಾಗಿ ತೊಳೆಯಬೇಕು. ಆಮೇಲೆ ಅವುಗಳ ಸಿಪ್ಪೆಯನ್ನು ಬಿಡಿಸಿ ಒಂದು ಪಾತ್ರೆಯಲ್ಲಿ ಈ ಸಿಪ್ಪೆಗಳನ್ನು ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಹಣ್ಣುಗಳನ್ನು ಹಾಕಬೇಕು. ಸಿಪ್ಪೆಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಿವುಚಿ ಅವನ್ನು ಹಿಂಡಬೇಕು. ಈ ರಸವನ್ನು ಹಣ್ಣುಗಳೊಂದಿಗೆ ಸೇರಿಸಬೇಕು. ಹೀಗೆ ಮಾಡುವಾಗ ಹೆಚ್ಚು ನೀರು ಸೇರಿಸಿಕೊಂಡರೆ ಸಾಸಿವೆ ತೆಳ್ಳಗಾದೀತು. ಆಮೇಲೆ ಈ ಹಣ್ಣಿಗೆ ಸುಮಾರು ಮೂರು ಕಪ್ಗಳಷ್ಟು ಬೆಲ್ಲದ ಪುಡಿಯನ್ನು ಬೆರೆಸಬೇಕು. ಆಮೇಲೆ ಅರ್ಧ ತೆಂಗಿನಕಾಯಿಯ ತುರಿಗೆ ಸ್ವಲ್ಪ ಸಾಸಿವೆ ಮತ್ತು ಹಸಿಮೆಣಸಿನಕಾಯಿ ಸೇರಿಸಿ ರುಬ್ಬಬೇಕು. ಇದನ್ನು ಹಣ್ಣಿನೊಂದಿಗೆ ಸೇರಿಸಿ ಕಲಸಿದರೆ ಸಾಸಿವೆ ತಯಾರಾಗುತ್ತದೆ. ಅಯ್ಸ್ ಕ್ರೀಮ್ ಮತ್ತು ಹಣ್ಣಿನ ಫ್ರುಟ್ ಸಲಾಡ್. ಮನೆಯಲ್ಲಿ ರೆಫ್ರಿಜರೇಟರ್ ಇದೆ, ಆದರೆ ಐಸ್ ಕ್ರೀಮ್ ಫ್ರುಟ್ ಸಲಾ ಫ್ರುಟ್ ಸಲಾಡ್ ಮಾಡದಿರೋದಕ್ಕಾಗುತ್ತದೆಯೇ? ಆದರೆ ಹಾಗೆಂದು ನಾಲಿಗೆಯನ್ನು ಕತ್ತರಿಸುವಂತಹ ಮಂಜುಗಡ್ಡೆಯ ಚೂರುಗಳಿಂದ ತುಂಬಿರುವ ಮತ್ತು ಚಳಿಗೆ ಹಲ್ಲು ನೋವು ಬರಿಸುವಂತಹ ತಿನಿಸೊಂದನ್ನು ಅಯ್ಸ್ ಕ್ರೀಮ್ ಎಂದು ಮಾಡಿ ಹಾಕಬೇಕೆಂದೇನಿಲ್ಲ. ಸ್ವಲ್ಪ ಪರಿಶ್ರಮ ವಹಿಸಿದರೆ ಅಂಗಡಿಯಲ್ಲಿ ಸಿಗುವ ಐಸ್ ಕ್ರೀಮ್ಗಿಂತಲೂ ಎಷ್ಟೋ ಪಾಲು ಹೆಚ್ಚು ರುಚಿಕರವಾಗಿರುವ ಐಸ್ ಕ್ರೀಮನ್ನು ನೀವು ಮನೆಯಲ್ಲಿಯೇ ತಯಾರಿಸಿಕೊಳ್ಳಬಲ್ಲಿರಿ. ಇದಕ್ಕಾಗಿ ಕೆಲವು ಮುಖ್ಯ ಅಂಶಗಳನ್ನು ಮನಸ್ಸಿನಲ್ಲಿ ಇರಿಸಿಕೊಳ್ಳಬೇಕು. ಮೊದಲನೇದಾಗಿ, ಫ್ರೀಜರ್ನಲ್ಲಿ ಐಸ್ ಕ್ರೀಮ್ ಗಟ್ಟಿಯಾಗುತ್ತಿರುವಾಗ ಆದಷ್ಟು ಕಡಿಮೆ ನೀರಿನ ಅಂಶ ಮಂಜುಗಡ್ಡೆಯಾಗಬೇಕು ಮತ್ತು ಆದಷ್ಟು ಚಿಕ್ಕ ಚಿಕ್ಕ ಕಣಗಳಾಗಿ ಅದು ಮಂಜುಗಡ್ಡೆ ಕಟ್ಟಬೇಕು. ಐಸ್ ಕ್ರೀಮಿಗೆ ನೀವು ಹಾಕಿರುವ ಸಕ್ಕರೆ, ಜೇನು ಮೊದಲಾದ ನೀರಿನಲ್ಲಿ ಕರಗಬಲ್ಲ ವಸ್ತುಗಳು ಅದರಲ್ಲಿ ಮಂಜುಗಡ್ಡೆಯಾಗಿ ನಿಲ್ಲುವ ನೀರಿನ ಅಂಶವನ್ನು ಕಡಿಮೆ ಮಾಡುತ್ತವೆ. ಇವುಗಳಿಂದ ಕೂಡಿರುವ ನೀರು ತಣ್ಣಗಾಗಿಸಿದಾಗ ಬಹಳ ಮಂದವಾಗುವುದಾದರೂ ಮಂಜುಗಡ್ಡೆ ಕಟ್ಟುವುದಿಲ್ಲ. ಹಾಗಾಗಿ ಐಸ್ ಕ್ರೀಮಿಗೆ ಸಿಹಿ ವಸ್ತುಗಳನ್ನು ಸೇರಿಸಿದ್ದು ಕಡಿಮೆಯಾದಲ್ಲಿ ಅದು ಗಟ್ಟಿಯಾದ ಐಸಿನ ತುಂಡಾಗಿ ಬಿಡುತ್ತದೆ. ನಿಜಕ್ಕೂ ಬೇರೆ ಸಿಹಿ ತಿಂಡಿಗಳಿಗಿಂತ ಐಸ್ ಕ್ರೀಮ್ ಮತ್ತು ಫ್ರೂಟ್ ಸಲಾಡ್ಗಳಿಗೆ ಹೆಚ್ಚು ಸಕ್ಕರೆ ಇಲ್ಲವೇ ಜೇನಿನಂತಹ ಬೇರೆ ಸಿಹಿ ವಸ್ತುಗಳನ್ನು ಸೇರಿಸಬೇಕಾಗುತ್ತದೆ. ಯಾಕೆಂದರೆ ಇವನ್ನು ತಿನ್ನುವಾಗ ನಾಲಿಗೆ ಬಹಳ ತಣ್ಣಗಾಗುವುದರಿಂದ ಅಷ್ಟು ಸುಲಭದಲ್ಲಿ ಅದಕ್ಕೆ ಸಿಹಿಯ ರುಚಿ ನಾಟುವುದಿಲ್ಲ.
ಐಸ್ ಕ್ರೀಮ್ನಲ್ಲಿ ಮಂಜುಗಡ್ಡೆಯ ಅಂಶ ಚಿಕ್ಕ ಚಿಕ್ಕ ಕಣಗಳಾಗಿ ಒಡೆಯುವಂತೆ ಅದು ಫ್ರೀಜರ್ನಲ್ಲಿ ಗಟ್ಟಿಯಾಗುತ್ತಿರುವಾಗ ಒಂದೆರಡು ಬಾರಿಯಾದರೂ ಅದನ್ನು ಹೊರಕ್ಕೆ ತೆಗೆದು ಚೆನ್ನಾಗಿ ಕದಡಿಸಬೇಕಾಗುತ್ತದೆ. ಹೀಗೆ ಕದಡಿಸುವುದರಿಂದ ಗಟ್ಟಿಕಟ್ಟುತ್ತಿರುವ ನೀರಿನ ಅಂಶವನ್ನು ಒಡೆದು ಚೂರು ಚೂರಾಗಿ ಮಾಡಲು ಬರುತ್ತದೆ. ಇದಲ್ಲದೆ ಹೀಗೆ ಕದಡಿಸುವಾಗ ಗಾಳಿಯ ಚಿಕ್ಕ ಚಿಕ್ಕ ಕಣಗಳು ಐಸ್ ಕ್ರೀಮಿನೊಂದಿಗೆ ಸೇರಿಕೊಳ್ಳುವ ಕಾರಣ ಅದು ಹಗುರವಾಗಿ ಹೆಚ್ಚು ರುಚಿಕರವಾಗುತ್ತದೆ. ಐಸ್ ಕ್ರೀಮ್ ತಯಾರಿಸುವಾಗ ಗಮನಿಸಬೇಕಾದ ಇನ್ನೊಂದು ಅಂಶವೇನೆಂದರೆ, ಅದನ್ನು ತಿನ್ನುವಾಗ ಅದರಲ್ಲಿರುವ ಮಂಜುಗಡ್ಡೆಯ ಕಣಗಳ ಬಾಯಿಯಲ್ಲಿ ನೇರವಾಗಿ ನಮ್ಮ ಸ್ಪರ್ಶಕ್ಕೆ ಬಾರದ ಹಾಗೆ ಅದನ್ನು ತಯಾರಿಸಬೇಕು. ಈ ಕೆಲಸವನ್ನು ಮುಖ್ಯವಾಗಿ ಅದರಲ್ಲಿರುವ ಕ್ರೀಮಿನ ಎಂದರೆ ಬೆಣ್ಣೆಯ ಅಂಶ ಮಾಡುತ್ತದೆ. ಅದು ಮಂಜುಗಡ್ಡೆಯ ಕಣಗಳು ಒಂದರ ಮೇಲೊಂದು ಸುಲಭವಾಗಿ ಜಾರಿಕೊಳ್ಳುವಂತೆ ಮಾಡಿ ಐಸ್ ಕ್ರೀಮ್ ಬಹಳ ನುಣುಪಾಗಿದೆ ಎಂದು ನಮ್ಮ ನಾಲಿಗೆಗೆ ಅನಿಸುವಂತೆ ಮಾಡುತ್ತದೆ. ಹಾಗಾಗಿ ಐಸ್ ಕ್ರೀಮ್ಗೆ ಚೆನ್ನಾಗಿ ಕುದಿಸಿ ಬತ್ತಿಸಿದ ಕೆನೆ ಹಾಲನ್ನು ಬಳಸಿದರೆ ಒಳ್ಳೆಯದು. ಇದರಿಂದಾಗಿ ಫುಲ್ ಕ್ರೀಮ್ ಹಾಲಿನ ಪುಡಿಯನ್ನು ಸ್ವಲ್ಪ ಸೇರಿಸಿಕೊಂಡರೆ ಇನ್ನೂ ಒಳ್ಳೆಯದು. ಆದರೆ ಬೇಕಾದಕ್ಕಿಂತ ಹೆಚ್ಚು ಕ್ರೀಮಿನ ಅಂಶ ಐಸ್ ಕ್ರೀಮ್ನಲ್ಲಿ ಸೇರಿಕೊಂಡಿದೆಯಾದರೆ ಅದು ಅಂಟಾದೀತು. ಸ್ವಲ್ಪ ಕಸ್ಟರ್ಡ್ ಪುಡಿಯನ್ನು ತಣ್ಣಗಿರುವ ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಕದಡಿಸಿ ಒಲೆಯಲ್ಲಿ ಕುದಿಯುತ್ತಿರುವ ಹಾಲಿಗೆ ಸೇರಿಸಿ ಕುದಿಸಿ ತಣಿಸಿ ಐಸ್ ಕ್ರೀಮ್ ಮಾಡುವಾಗ ಸೇರಿಸಿಕೊಂಡರೆ ತುಂಬ ಚೆನ್ನಾಗಿರುತ್ತದೆ. ಮಾವಿನ ಹಣ್ಣು, ಪಪ್ಪಾಯಿ ಮೊದಲಾದ ಹಣ್ಣುಗಳ ದಪ್ಪವಾದ ರಸವನ್ನು ಅದರೊಂದಿಗೆ ಸೇರಿಸಿಕೊಳ್ಳಬಹುದು. ಇವು ಕೂಡ ಐಸ್ ಕ್ರೀಮನ್ನು ತಿನ್ನುವಾಗ ಮಂಜುಗಡ್ಡೆಯ ಕಣಗಳು ಬಾಯಿಯಲ್ಲಿ ನೇರವಾಗಿ ನಮ್ಮ ಸ್ಪರ್ಶಕ್ಕೆ ಬಾರದಂತೆ ನೋಡಿಕೊಳ್ಳುತ್ತವೆ. ಇದಲ್ಲದೆ ಐಸ್ ಕ್ರೀಮ್ಗೆ ಹೊಸ ಹೊಸ ರುಚಿಗಳನ್ನು ಕೊಡುತ್ತವೆ. ಐಸ್ ಕ್ರೀಮಿಗೆ ನಿಂಬೆಹಣ್ಣಿನ ರಸವಿಲ್ಲವೇ ಕಿತ್ತಳೆ ಹಣ್ಣಿನ ರಸ ಬೆರೆಸಿದರೆ ಅದು ನುಣ್ಣಗಾಗುತ್ತದೆ ಮತ್ತು ಅದಕ್ಕೆ ಹಿತಕರವಾದ ಪರಿಮಳ ಸೇರುತ್ತದೆ. ಆದರೆ ಇಂತಹ ರಸವನ್ನು ಬೆರೆಸುವ ಮೊದಲು ಐಸ್ ಕ್ರೀಮ್ ಮಿಶ್ರಣವನ್ನು ಸಾಕಷ್ಟು ತಂಪಾಗಿಸಿಕೊಳ್ಳಬೇಕು. ಇಲ್ಲವಾದರೆ ಅದರಲ್ಲಿರುವ ಹಾಲಿನ ಅಂಶ ಮೊಸರಾದೀತು. ಒಂದು ಚಿಟಿಕೆ ಉಪ್ಪು ಬೆರೆಸಿದರಾದರೂ ಐಸ್ ಕ್ರೀಮ್ಗೆ ಹೆಚ್ಚಿನ ರುಚಿ ಬರುತ್ತದೆ. ಸಕ್ಕರೆ ಬದಲು ಜೇನು, ಬೆಲ್ಲದ ಸಿರಪ್ಪು ಮೊದಲಾದವನ್ನು ಸೇರಿಸಿಯೂ ಹೊಸ ರುಚಿ ಬರುವಂತೆ ಮಾಡಬಹುದು. ಸಾಮಾನ್ಯವಾಗಿ ಫ್ರೂಟ್ ಸಲಾಡ್ಗೆ ಬೇಕಾಗುವ ಹಣ್ಣಿನ ಚೂರುಗಳನ್ನು ಬೇರೆಯೇ ಪಾತ್ರೆಯಲ್ಲಿ ಸಂಗ್ರಹಿಸಿ ಇರಿಸುವುದು ಒಳ್ಳೆಯದು. ಸೇಬುಹಣ್ಣು, ಬಾಳೆಹಣ್ಣು, ಚಿಕ್ಕು, ಕಿತ್ತಳೆ ಹಣ್ಣು, ದ್ರಾಕ್ಷಿ, ಪಪ್ಪಾಯಿ, ಅನಾನಸು, ಮಾವಿನ ಹಣ್ಣು ಮೊದಲಾದವುಗಳು ಫ್ರೂಟ್ ಸಲಾಡ್ಗೆ ತುಂಬ ರುಚಿಯಾಗಿರುತ್ತವೆ. ಚಿಕ್ಕು ಹಾಕುವುದಿದ್ದರೆ ಅವುಗಳ ಸಿಪ್ಪೆ ತೆಗೆಯಲು ಮರೆಯಬೇಡಿರಿ. ಬೀಜ ಇರುವ ದ್ರಾಕ್ಷಿ ಹಣ್ಣನ್ನು ಹಾಕುವುದಿದ್ದರೆ ಅದನ್ನು ಎರಡಾಗಿ ಸೀಳಿ ಬೀಜ ತೆಗೆದು ಹಾಕಬೇಕು.
ಫ್ರೂಟ್ ಸಲಾಡಿಗೆ ಬಳಸುವ ಹಣ್ಣುಗಳು ಸ್ವಲ್ಪ ಹುಳಿಯಾಗಿವೆಯಾದರೆ ಅವಕ್ಕೆ ಒಂದು ಚಿಟಿಕೆ ಉಪ್ಪಿನ ಪುಡಿ ಸೇರಿಸಿದರೆ ಹುಳಿಯ ರುಚಿ ತಗ್ಗುತ್ತದೆ. ಫ್ರೂಟ್ ಸಲಾಡಿನ ಹಣ್ಣುಗಳನ್ನು ಚೂರು ಮಾಡಿ ಸಾಕಷ್ಟು ಸಕ್ಕರೆ ಬೆರೆಸಿ ಇರಿಸಬೇಕು. ಆದರೆ ಇದನ್ನು ನೇರವಾಗಿ ಫ್ರೀಜರ್ನಲ್ಲಿ ಇರಿಸುವುದು ಬೇಡ. ತಣ್ಣಗಾಗಲು ರೆಫ್ರಿಜರೇಟರ್ನಲ್ಲಿ ಮೇಲ್ಭಾಗದಲ್ಲಿರುವ ಶೆಲ್ಫಿನಲ್ಲಿ ಇರಿಸಿದರೆ ಸಾಕು. ಕಪ್ಪಿಗೆ ಹಾಕುವಾಗ ಹಣ್ಣಿನ ತುಂಡುಗಳನ್ನು ಮೊದಲು ಹಾಕಿ ಅದರ ಮೇಲೆ ಐಸ್ ಕ್ರೀಮನ್ನು ಹಾಕಿದರಾಯಿತು. ಕೆಲವು ಹಣ್ಣಿನ ಚೂರುಗಳನ್ನು ಐಸ್ ಕ್ರೀಮಿನ ಮಿಶ್ರಣದೊಂದಿಗೆ ಸೇರಿಸಿಯೂ ಫ್ರೀಜರ್ನಲ್ಲಿ ತಣ್ಣಗಾಗಲು ಇರಿಸಬಹುದು. ಉದಾಹರಣೆಗೆ ಅನಾನಸಿನ ಚೂರುಗಳಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸಿ ಬೆರೆಸಿ ಇರಿಸಬಹುದು. ಮಾವಿನ ಹಣ್ಣಿನ ತುಂಡುಗಳನ್ನು ಈ ರೀತಿ ಸೇರಿಸಿದಲ್ಲಿ ಚೆನ್ನಾಗಿರುತ್ತವೆ. ಆದರೆ ಹಣ್ಣಿನ ತುಂಡುಗಳನ್ನು ಹೀಗೆ ನೇರವಾಗಿ ಐಸ್ ಕ್ರೀಮಿಗೆ ಸೇರಿಸುವಿರಾದರೆ ಅದು ಸ್ವಲ್ಪ ಗಟ್ಟಿಯಾದ ಮೇಲೆ ಸೇರಿಸುವುದು ಒಳ್ಳೆಯದು. ಇಲ್ಲವಾದರೆ ಹಣ್ಣಿನ ತುಂಡುಗಳೆಲ್ಲ ಪಾತ್ರೆಯ ತಳದಲ್ಲೇ ಉಳಿದಾವು. ಫ್ರೀಜರ್ನಲ್ಲಿರುವ ಪಾತ್ರೆಯಲ್ಲಿ ಮುಕ್ಕಾಲಂಶಕ್ಕಿಂತ ಹೆಚ್ಚು ಐಸ್ ಕ್ರೀಮ್ ಮಿಶ್ರಣವನ್ನು ಹಾಕಿದಿರಾದರೆ ಗಟ್ಟಿಯಾಗುವಾಗ ಅದು ಉಬ್ಬುವುದಾದುದರಿಂದ ಹೊರಗೆ ಚೆಲ್ಲೀತು. ಇದಲ್ಲದೆ ಐಸ್ ಕ್ರೀಮಿಗೂ ಸಮನಾಗಿ ತಣುವು ಸಿಗುವುದಿಲ್ಲವಾದುದರಿಂದ ಅದು ಗಂಟು ಗಂಟಾದೀತು. ಗಾಜಿನ ಪಾತ್ರೆಗಳನ್ನು ಫ್ರೀಜರ್ನಲ್ಲಿ ಇರಿಸುವುದು ಅಪಾಯಕರ. ಯಾಕೆಂದರೆ ಪಾತ್ರೆಯೊಳಗಿರುವ ತಿನಿಸು ಗಟ್ಟಿಕಟ್ಟುವಾಗ ಹಿಗ್ಗಿ ಪಾತ್ರೆಯನ್ನು ಒಡೆದು ಹಾಕೀತು.